Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಭಾರತೀಯ ಜನತಾ ಪಾರ್ಟಿ ಭಾಲ್ಕಿ ಮಂಡಲ ಯುವ ಮೋರ್ಚಾದ ವತಿಯಿಂದ ಕಾರ್ಗಿಲ್ ವಿಜಯೋತ್ಸವದ ನಿಮಿತ್ತ ಭಾಲ್ಕಿ ಪಟ್ಟಣದಲ್ಲಿ ಪಂಜಿನ ಮೆರವಣಿಗೆ ಮಾಡುವ ಮುಖಾಂತರ ವಿಜಯೋತ್ಸವ ಆಚರಿಸಲಾಯಿತು. ನಂತರ ಮಾಜಿ ಸೈನಿಕರಾದ ಶಿವಲಿಂಗಯ್ಯ ಸ್ವಾಮಿ ದಂಪತಿಗಳಿಬ್ಬರನ್ನು ಅವರ ನಿವಾಸದಲ್ಲಿ ಗೌರವದೊಂದಿಗೆ ಸನ್ಮಾನಿಸಲಾಯಿತು.
ವೀರ ಯೋಧರಿಗೆ, ವೀರ ಯೋಧರಿಗೆ, बोलो भारत माता की, बोलो भारत माता की।
ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ, ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ, ಭಾರತೀಯ ಜನತಾ ಪಕ್ಷ.
ನಮಸ್ಕಾರ ಸರ್.
ವೀರ ಯೋಧರಿಗೆ, ವೀರ ಯೋಧರಿಗೆ, बोलो भारत माता की, बोलो भारत माता की।
ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ, ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ.
बोलो भारत माता की, ಕಾರ್ಗಿಲ್ ವಿಜಯೋತ್ಸವಕ್ಕೆ.
कांग्रेस की सरकारें आती थी, आतंकवादी पूरा जम्मू कश्मीर ಒಂದು, मुंबई ಒಂದು, हैदराबाद ಒಂದು, यहाँ पे अटैक करने के बाद वो लोग ऐसा ये करते थे कि कश्मीर आज हमारा है। आज अटल बिहारी वाजपेयी ने जो कारगिल में उनको ऐसा दबोच दिया, पूरा उनको जगह दिखा दिया और हमारा जो ऑक्यूपाइड कश्मीर में पूरा टाइगर हिल्स को जो जगह थे भारत का, उसको खुला करने का काम किया। और उसके बाद अब नरेंद्र मोदी जी भारत के प्राइम मिनिस्टर आ गए हैं और उन्होंने आते ही अब आतंकवादी जब हमारे देश में हमला करने का है तो उन्होंने 10 बार सोचना पड़ेगा। एक ऐसा नेतृत्व सक्षम जो भी दिया है भारतीय जनता पार्टी ने दिया है। अब और जब जब भी भारतीय जनता पार्टी आई है, पाकिस्तान को उसकी औकात दिखाने का काम किया है। और ऐसा ही अब आगे और नरेंद्र मोदी जी ऐसा ही देश के प्रधानमंत्री रह के देश को आगे ऐसा ही बढ़ाना बोल के मेरे दो शब्द समाप्त करता हूँ। भारत माता की वंदे।
ಮಾತಾಡ್ಬೇಕಂತ ಕೇಳ್ತೇನೆ.
ದಿವಸ ಇಂದು. ನಾವೆಲ್ಲರೂ ಬಹಳ ಖುಷಿ. ಆದರೆ ಕಾರ್ಗಿಲ್ ಯುದ್ಧದಲ್ಲಿ ಹುತಾತ್ಮರಾಗಿದ್ದರ ಸಂಖ್ಯೆ 527. ಆದರೆ ಆ ಹುತಾತ್ಮರ ತಂದೆ ತಾಯಿಗಳ ಒಂದು ಅನಿಸಿಕೆ ಕೇಳಿರುವಾಗ ಅನಿಸ್ತದ, ವಿಜಯಂತ್ ಥಾಪರ್ ಅಂತ, ವಯಸ್ಸು 22, ಅವ್ರ ತಂದೆ ತಾಯಿ ಬೀದರ್ ಬಂದಿದ್ರು. ನಾವೆಲ್ಲ ಇವತ್ತು ನಮ್ಮ ಪೂಜನೀಯ ಸ್ಥಾನಗಳಾದ ಕಾಶಿಗೆ ಹೋಗ್ತೀವಿ, ಅಯೋಧ್ಯೆಗೆ ಹೋಗ್ತೀವಿ. ಆದ್ರ ಕಾರ್ಗಿಲ್ ವಾರಲ್ಲಿ ತಮ್ಮ ಜೀವನ ಕಳೆದುಕೊಂಡ ಕೆಲವೊಂದು ಯೋಧರ ತಂದೆ ತಾಯಿಗಳು ಇವತ್ತು ಕಾರ್ಗಿಲ್ ಹೋಗ್ತಾರ. ಸೊ ಅದೇ ಅವ್ರಿಗೆ ಪೂಜನೀಯ ಸ್ಥಳಗಳಾಗ್ಯಾವ. ನಾವೆಲ್ಲರೂ ಇವತ್ತು ದೇಶದ ಒಳಗಡೆ ಬಹಳ ದೃಢತೆಯಿಂದಿದ್ದೀವಿ, ಸಮೃದ್ಧವಾಗಿದ್ದೀವಿ. ಆದ್ರೆ ಇವತ್ತು ಬಾರ್ಡರ್ನಲ್ಲಿರುವ ನಮ್ಮ ಸೈನಿಕರ ಬಗ್ಗೆ ನಾವು ವಿಚಾರ ಮಾಡಬೇಕು. ಸುಮಾರು 527 ಯೋಧರು ನಮ್ಮ ದೇಶಕ್ಕಾಗಿ ತಮ್ಮ ಜೀವವನ್ನು ನೀಡಿದ್ದಾರೆ. ಅಟ್ಲೀಸ್ಟ್ ಅವರ ಒಂದು ಜೀವಕ್ಕೆ ನಾವು ನಮ್ಮಿಂದ ಆಗುವ ಒಂದು ಏನಿದೆ, ಪಂಜಿನ ಮೆರವಣಿಗೆಯಲ್ಲಿ ನಾವೆಲ್ಲ ಪಾಲ್ಗೊಂಡು ಇವತ್ತಿಲ್ಲಿ 26ನೇ ವರ್ಷದ ಕಾರ್ಗಿಲ್ ವಿಜಯೋತ್ಸವವನ್ನು ನಾವಿಲ್ಲಿ ಆಚರಣೆ ಮಾಡಿದ್ದೀವಿ. ಇದಕ್ಕೆ ಆಗಮಿಸಿದ ತಮಗೆಲ್ಲ ಧನ್ಯವಾದಗಳು.
बोलो भारत माता की, ಕಾರ್ಗಿಲ್ ವಿಜಯೋತ್ಸವಕ್ಕೆ.
ಹುತಾತ್ಮರಾದ ವೀರ ಯೋಧರಿಗೆ ಹುತಾತ್ಮರಾದಂತ
ಜಯವಾಗಲಿ. भारत माता की, ವೀರ ಯೋಧರಿಗೆ ವೀರ ಯೋಧರಿಗೆ
ಜಯವಾಗಲಿ. ಜಯವಾಗಲಿ. ಹುತಾತ್ಮರಾದ ವೀರ ಯೋಧರಿಗೆ ಹುತಾತ್ಮರಾದಂತ
ಜಯವಾಗಲಿ. ವೀರ ಯೋಧರಿಗೆ, ವೀರ ಯೋಧರಿಗೆ. बोलो भारत माता की, बोलो भारत माता की.
ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ, ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ.
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು. ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.